Hi hello welcome back my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಂದ ಅದರಿ, ಎಲ್ಲರೂ ಆರಾಮದಿರಿ. ಸೊ ನಾನು ಇವತ್ತು ಸಂಜೆಯಿಂದಾನೇ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಸಂಜೆ ಸೊ ಮುಂಜಾನೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡೋಕೆ ಆಗಲಿಲ್ಲ ರೀ, ಸಂಜೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿ. ಟೈಮ್ ಬಂದುಬಿಟ್ಟು 6 ಗಂಟೆ ಆಗೈತೆ ರೀ. ನಮ್ಮ ಮಗ ಭಾಳ ಅಂದ್ರೆ ಭಾಳ ಕಿಡ್ಬುಡ್ಕಾಗ್ಯಾನ ರೀ, ಕಿರಿಕಿರಿ ಮಾಡಾಕತ್ತಿದ್ನ ಅಂತ ಹೇಳಿ ಹಂಗೆ ಕೋಳಿ ತೋರ್ಸಕ್ಕೆ ಹೊರಗೆ ಕರ್ಕೊಂಬಂದಿದ್ದೆ. ಕೋಳಿ ನೋಡ್ಕೋತ ಕೂತಾನ. ಮಮ್ಮಿಯರಲ್ಲಿ ಸ್ವಲ್ಪ ಹೊಲ್ದಾಗ ಕೆಲಸ ಐತ್ರಿ, ಕೆಲಸ ಮಾಡ್ಕೋತ ಅವರು ಅದಾರ. ಇಲ್ಲಿ ಸ್ವಲ್ಪ ಹುಳಿ ಚೆಂಡ ಐತೆ, ಹುಳಿ ಜೆಂಡ ಹಚ್ಚೋದೈತ್ರಿ, ಅಲ್ಲಿ ಅವ್ರು ಕೆಲಸ ಮಾಡಾಕತ್ತಾರ. ಇವು ಇದ್ರ ಬಾ ಕಡಾಕತ್ತಿದ ಅಂತೇಳಿ ಹೊರಗೆ ಕೋಳಿ ನೋಡಕ್ಕೆ ಕರ್ಕೊಂಬಂದೀನಿ ರೀ ಇವನ್ನ. ಇಲ್ಲಿ ಕೋಳಿ ದನ ಕರ ಎಲ್ಲ ಅಂದ್ರೆ ಭಾಳ ಇಷ್ಟ ರೀ ಇವ. ಆ ಕೋಳಿನಂತರೂ ಬಿಡದೆ ನೋಡ್ತಿರ್ತಾನೆ ರೀ. ಕೋಳಿ ಏನು ಇನ್ನೇನು ತಿಂತಾನ ಬೇಕು ಹಂಗೆ ನೋಡ್ತಿರ್ತಾನೆ. ಹಿಂಗೆ ಬ್ಲಾಗ್ ಮಾಡಕ್ಕೂ ಬಿಡಂಗಿಲ್ಲ ರೀ. ಬ್ಲಾಗ್ ಮಾಡೋದು ಮಾಡ್ಬೇಕಂತಿರ್ತೀನಿ, ಯಾಕೆ ಫೋನ್ ಕಸ್ಕೊಂಡು ಕಸ್ಕೊಂಡು ಬಾಯಾಗ ಇಟ್ಕೊತಾನೆ ರೀ. ಅಷ್ಟಂದ್ರೆ ಅಷ್ಟು ಕಿಡ್ಬುಡುಕಾಗ್ಯಾನ ರೀ ಅವರ. ಸಾತು ಹಾಯ್ ಮೇಡಪ್ಪ, ಹಾಯ್. ಸಂಜೆ ಬೆಳಿಗ್ಗೆಯಿಂದ ಎಲ್ಲ ಕೆಲಸ ಆತ್ರಿ. ಬೆಳಗ್ಗೆ ಎದ್ದು ಎಲ್ಲ ಮಮ್ಮಿ ಸ್ವಲ್ಪ ಹೊಲಕ್ಕೆ ಕೆಲ್ಸ ಹೋಗಿದ್ರಿ, ಕೆಲಸ ರೀ. ಅಡುಗೆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಟೈಮ್ ಸಿಗ್ಲಿಲ್ಲ ಇವತ್ತು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿರೋದ್ರಿಂದ ಟೈಮ್ ಸಿಗಲಿಲ್ಲ ವ್ಲಾಗ್ ಹಾಕಕ್ಕೆ. ಅದಕ್ಕೆ ಸಂಜೆಯಿಂದ ಬ್ಲಾಗ್ ಮಾಡಾಕತ್ತೀನಿ ರೀ. ಸಂಜೆಗೆ ಇವಾಗ ಟೈಮ್ 6 ಆಗೈತಿ. ದೀಪ ಅದು ಹಚ್ಬೇಕು ರೀ. ದೀಪ ಹಚ್ಚಿದ ಮ್ಯಾಗ ಚಹಾ ಮಾಡ್ಕೊಂಡು ಕುಡಿಬೇಕು ರೀ. ಚಹಾ ಮಾಡ್ಕೊಂಡು ಕುಡ್ದು ಸಂಜೆಗೆ ಏನಾದರೂ ಅಡುಗೆ ಮಾಡ್ಬೇಕು ರೀ. ನೋಡೋಣ ಯಾವ್ದು ಆಕತಿ ಯಾವುದಿಲ್ಲ ಅಂತ. ತಮ್ಮಾರು ಯಾಕೋ ಚೋಡ ಕೇಳಾಕತ್ತಿದ್ರು. ಚುಮ್ಮುರಿ ಚುಮ್ಮುರಿ ಒಂದು ಸ್ವಲ್ಪ ಬಿಸ್ಲಿಗೆ ಒಣಾಕಿಟ್ಟಿದ್ದೇವೆ ರೀ. ಒಣಾಕಿಟ್ಟು ಚುಮ್ಮುರಿದು ಏನರ ಚೋಡ ಅದು ಮಾಡ್ಬೇಕು, ಯಾವ್ದಾರ ರೆಸಿಪಿ ಮಾಡ್ಬೇಕಂತೇಳಿ ಮಾಡೇವ್ರಿ. ಮಮ್ಮಿರು ಅಲ್ಲಿ ಹೊಲ್ದಾಗ ಹೋಗ್ಯಾರ. ಟೈಮ್ 6 ಆಗೈತಿ. ಸ್ವಲ್ಪ ಕೆಲಸ ಐತತ್ ಹೋಗ್ಯಾರ. ನಾ ಯಾರಾದರೂ ಬರೋಲ್ಲಾಗ್ಯಾರ. ಇವಂತರೂ ಇಷ್ಟ ಮಾಡಾಕತ್ತಾನ ರೀ. ಇವು ಕೋಳಿ ಅದಾವ ರೀ ನಮ್ಮ ಮನ್ಯಾಗ. ನಾವು ಎಲ್ಲ ಮನೆ ಒಳಗಡೆ ಕೋಳಿ ಸಾಕ್ಯಾವ ರೀ. ಒಂದು 7 ಕೋಳಿ ಅದಾವ ರೀ. ಒಂದು ಇಲ್ಲ ಸಾರಿ 9 ಕೋಳಿ ಅದಾವ, 2 ಹುಂಜ ಅದಾವ ರೀ. ಡೈಲಿ ಹಿಂಗೆಲ್ಲ ನೋಡ್ಕೊತಾ ಕೂತ್ ಬಿಡ್ತಾನೆ ರೀ. ಆಡುಗಳು, ದನ ಕರ ಮತ್ತು ಎತ್ತುಗಳು, ಟ್ಯಾಕ್ಟ್ರ ಇಂಥವೆಲ್ಲ ಕಂಡ್ರೆ ಭಾಳ ಇಷ್ಟ ರೀ ಅವ. ನೇಚರ್ ಭಾಳ ಇಷ್ಟ, ನೇಚರ್ ನೋಡ್ಕೋತಾ ಕುಂದಿರ್ತಾನೆ ರೀ. ಯಾವತ್ತು ಹೊರಗನ ಬೇಕಂತಾನೆ ರೀ ಇವ. ಎಷ್ಟು ಕಿಡ್ಬುಡಕಾಗ್ಯಾನ ನೋಡಿರಿ. ಸಾತು ಹಾಯ್ ಮಾಡಿ ಬಂಗಾರಿ. ನೋಡ್ರಿ ಹಿಂಗೆ ಕೋಳಿ ನೋಡಾಕತ್ತಾನ ರೀ. ಎಲ್ಲಿ ಕೋಳಿ ಬಂದತಿ ಕೋಳಿ ನೋಡಕತ್ತ ಕೂತ್ಬಿಟ್ಟಾನ ರೀ. ಫೋನ್ ಕಂಡ್ರೆ ಸಾಕು ರೀ, ಒಟ್ಟು ಬಿಡಂಗಿಲ್ಲ. ವಿಡಿಯೋ ಬ್ಲಾಗ್ ಮಾಡಾಕು ಬಿಡಂಗಿಲ್ಲ. ಅಕ್ಕೂರ್ ನಾವು ಫೋನ್ ಕಸ್ಕೊಳಕ್ಕೆ ಹೊಕ್ಕಾನ. ಫೋನ್ ತಿನ್ನೋದ್ರಿ, ಎಲ್ಲ ಕಂಡ್ರೆ ಬರೀ ತಿನ್ನೋದು ತಿನ್ನೋದು, ಎಲ್ಲಾನು ಹಣ್ಣು ಮಾಡ್ಕೊಂಡ್ಬಿಟ್ಟಾನ್ರಿ ತಿನ್ನಾಕ. ನೋಡ್ರಿ ಹಾಯ್ ಹೇಳಾಕ್ತ ನಿಮ್ಗೆ. ಸತ ಹಾಯ್ ಮಾಡಿ ಬಂಗಾರಿ. ಹಾ ಕೋಳಿ ನೋಡ್ತಾನ್ರಿ ಯಾವಾಗಲೂ. ಹಾಯ್ ಮಾಡಮ್ಮ ಅಪ್ಪ, ಹಾಯ್ ಮಾಡು. ಫೋನ್ ಅಂತೂ ಸಣ್ಣಗೆ ತರಾಕ ಹೋಗ್ಬಾರ್ದು, ಕಸ್ಕೊಂಡು ಬಿಡ್ತಾನೆ ರೀ ಫೋನ್. ಇನ್ನೇ ದೂರ ಅಂತ ನಾ ತೋರ್ಸು ಚಲೋ ರೀ ಇವಂಗಾರ. ಸಿಕ್ಕಾಪಟ್ಟೆ ಕೆಡ್ಬಿಡಕಾಗ್ಯಾರ. ಹೆಂಗದಾನ್ರಿ ಸಣ್ಣ ಸಣ್ಣ ಮಕ್ಳು ಎಷ್ಟು ಚಂದ ಅಲ್ರಿ, ಪುಟ್ಟ ಪುಟ್ಟ ಕೈ ಪುಟ್ಟ ಪುಟ್ಟ ಕಾಲ ಎಷ್ಟು ಚಂದ ಅಲ್ರಿ. ನಮ್ಗೆ ಹಿಡ್ಕೊಂಡು ಬರ್ತಾರೆ. ಹೊಟ್ಟೆದಾಗೆಲ್ಲ ಹಾಗೆ ಚಂದ ರೀ. ಏನೋ ಸಿಟ್ಟು ಬಂದರು ಸಣ್ಣ ಮಕ್ಕಳ ಮುಖ ನೋಡಿದ್ರೆ ಸಿಟ್ಟು ಹೋಗ್ಬಿಡ್ತೈತೆ ರೀ. ಇವನಂತೂ ಯಾವತ್ತೂ ನಗುತ್ತಿರ್ತಾನೆ, ಯಾರು ನೋಡಿದ್ರು ನಗುತ್ತಾನೆ, ನೋಡ್ಲಿಕ್ಕಂದ್ರೂ ನಗುತ್ತಾನೆ, ಯಾವತ್ತೂ ನಗುದ ಮಾಡ್ತಿರ್ತಾನೆ. ಇವ್ನು ನೋಡಿದಂತ ಸಿಟ್ಟ ಬರಂಗಿಲ್ಲ ರೀ, ಒಟ್ಟು ಸಿಟ್ಟು ಬಂದರೂ ಕರಗಿ ಬಿಡ್ತೈತೆ ರೀ ನೋಡೋಣ.